ಟಾಕ್ಸಿಕ್ ಚಿತ್ರದ ಟೀಸರ್ ಈಗ ಹೊಸ ದಾಖಲೆಯನ್ನು ಬರೆದಿದೆ. ದೇವರ, ಕಂಗುವ, ಪುಷ್ಪ 2 ದಾಖಲೆಯನ್ನು ಮುರಿದಿದೆ. ಸುಮಾರು 36 ಮಿಲಿಯನ್ಸ್ ವ್ಯೂಸನ್ನು ಈ ಟೀಸರ್ ಪಡೆದುಕೊಂಡಿದೆ. ಉಳಿದ ಸಿನಿಮಾಗಳ, ಇದುವರೆಗಿನ ಸಿನಿಮಾಗಳ ದಾಖಲೆಯನ್ನು ಈ ಟಾಕ್ಸಿಕ್ ಚಿತ್ರ ಮುರಿದಿದೆ. ಇನ್ನು ಸಿನಿಮಾದ ಬಗ್ಗೆ ದೊಡ್ಡ ನಿರೀಕ್ಷೆನೇ ಮೂಡಿದೆ. ಯಾಕಂದರೆ 36 ಮಿಲಿಯನ್ಸ್ ಈ ದಾಖಲೆ ಉಳಿದ ಸಿನಿಮಾಗಳು ಅಂದರೆ ಪುಷ್ಪ 2 ಆಗಿರ್ಬೋದು, ದೇವರ ಆಗಿರ್ಬೋದು, ಆಮೇಲೆ ಕಂಗುವ, ಈ ಚಿತ್ರಗಳ ಟೀಸರ್ನ ದಾಖಲೆಯನ್ನು ಮುರಿದಿದೆ ಯೂಟ್ಯೂಬಲ್ಲಿ. ಎಲ್ಲ ಸರಿಯಾಗಿದ್ದರೆ, ಅಂದರೆ ಅವರ ಎಡಿಟಿಂಗು, ಶೂಟಿಂಗ್ ಇನ್ನು ಯಾವುದೆಲ್ಲ ಸರಿಯಾಗಿದ್ದರೆ ಏಪ್ರಿಲಲ್ಲಿ ಬಿಡುಗಡೆ ಆಗಬೇಕಿತ್ತು ಟಾಕ್ಸಿಕ್. ಯಾಕೆಂದರೆ ಏಪ್ರಿಲಲ್ಲಿ ಬಿಡುಗಡೆ ಆಗುತ್ತೆ ಅಂತ ಘೋಷಣೆ ಮಾಡಿದರು. ಆದರೆ ಕೆಲವು ತಾಂತ್ರಿಕ ಸಮಸ್ಯೆಗಳಿಂದ ಚಿತ್ರ ಮುಂದಕ್ಕೆ ಹೋಗಿದೆ. ಮೋಸ್ಟ್ಲಿ 2025ಕ್ಕೆ ತಿಂಗಳಲ್ಲಿ, ಅಂದರೆ ಡಿಸೆಂಬರಲ್ಲಿ ಈ ಚಿತ್ರ ಬಿಡುಗಡೆ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಇನ್ನು ಯಾವ್ಯಾವ ದಾಖಲೆಯನ್ನು ಈ ಚಿತ್ರ ಮುರಿಯಲಿದೆ ಅನ್ನೋದು ಕಾದು ನೋಡಬೇಕಾಗಿದೆ. ಆರಂಭವಂತೂ ದೊಡ್ಡ ಮಟ್ಟಿನ ಯಶಸ್ಸನ್ನೇ ಈ ಚಿತ್ರದ್ದು ಗೊತ್ತಾಗಿದೆ. ಇನ್ನು ಚಿತ್ರ ಹೇಗಿದೆ ಅಂತ ನೋಡಬೇಕು. ಟಾಕ್ಸಿಕ್ ಚಿತ್ರದ ಟೀಸರ್ ನೀವು ನೋಡಿದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.